ಕಳ್ಳು ಚೇಷ್ಟೆ ಮಾಡಿ ತಂದೆ ಎಸುತ್ತಿ ಆಗಲಿ ಗಂಡನ ಎಸಿ ಹೋಗಂತೇಳಿ ದುಡ್ಡು ಕಲೆಕ್ಷನ್ ಮಾಡಿ ಜೈಲಿಗೆ ಆಸ್ತದೆ ಮನುಷ್ಯ ಮಾನವತ್ವ ಪಡ್ತಾರೆ ಆರೋಗ್ಯದ ಕಡೆ ಏನಾರ ದುಡ್ಡು ವಸೂಲಿ ಮಾಡೋದು ಅದೇ ಟ್ರೀಟ್ಮೆಂಟ್ ಮಾಡ್ತೀವಿ ಗಂಡನ ಚೇಂಜ್ ಆದ್ರೆ ಮದುವೆ ಆದರೆ ಕ್ಯಾಶ್ ಚೇಂಜ್ ಹೇಳಿದ್ರು ನಿಮ್ಗಲ್ ರೂಲ್ ಶೀಟ್ ಇರುತ್ತಲ್ಲ ನಿಮ್ದು ತಂದೆ ಹೆಸ್ರು ಇರಬಾರ್ದು ಗಂಡನ ಹೆಸರು ಅಂತ ಹೇಳಿ ತಗೊಂಡ್ಬನ್ನಿ ನೀವು ಹೋಗ್ಬಾರ್ದು ಹಂಗೆ ನಿಮ್ಮ ಹೆಸರೇನು ತಗೊಂಡ್ಬನ್ನಿ ಕ್ಯಾಶ್ಟ್ ಇನ್ಕಮ್ ಇದ್ರೆ ಕೂಡ ನಾವು ತಂದೆ ಹೆಸರು ಜಾಗದಲ್ಲಿ ಹೆಸರು ಯಾಕೆ ಮದುವೆ ಚೇಂಜ್ ಆಗುತ್ತಾ ನಮ್ಮ ಬಳ್ಳಾರಿಯಲ್ಲಿ ಪರ್ಸೆಂಟ್ ದಿನಕ್ಕೆ ಜನಕ್ಕೆ ಇನ್ನೂರು ನೂರು ರೂಪಾಯಿ ದುಡ್ಡು ಕಾಣಕ್ ಆಗಲ್ಲ ಕಳ್ಳುಚಿಯಲ್ಲಿ ದುಡ್ಡು ಕಲೆಕ್ಟ್ ಮಾಡಿರೋದು ಮಾತಾಡೋದು ಕಳ್ಳುಚಿ ಅಷ್ಟೇ ಮಾಡಿ ತಂದೆ ಹೆಸರು ಚಿ ಗಂಡನ ಹೆಸರು ಹೇಳಿ ದುಡ್ಡು ಕಲೆಕ್ಷನ್ ಮಾಡಿ ಜೇರಿಗೆ ಅಷ್ಟೇ ಮನುಷ್ಯ ಮಾನವತ್ವ ಪಟ್ಟು ಆರೋಗ್ಯದ ಕಡೆ ಏನಾರು ದುಡ್ಡು ವಸೂಲಿ ಮಾಡೋದು ಅದೇ ಟ್ರೀಟ್ಮೆಂಟ್ ಅವ್ರು ಚೆನ್ನಾಗಿ ಮಾಡಿದ್ರೆ ಖುಷಿ ಎಂದು ಒಂದು ಐನೂರು ಸಾವಿರ ನಮ್ಗೆ ಫೋಟೋ ಇದು ಡಾಕ್ಟರ್ ಬರ್ಕೊಟ್ಟಿದ್ದು ಇದು ನಿಮ್ಮ ಹತ್ರ ಬರ್ತಾರೆ ಫಾರ್ಮಸಿಗೆ ಬಂದಮೇಲೆ ಇವೆಲ್ಲ ಇದೆ ಇವೆರಡು ಇಲ್ಲ ಅಂತೇಳಿ ಇಂಟು ಹಾಕಿ ಕಳಿಸಿದ್ರಿ ಅದನ್ನು ಹೊರಗೆ ಕೊಂಡ್ಕೊಂಡು ಬಂದಿದ್ದಾರೆ ಯಾಕೆ ಮಾತು ಕಳಿಸಿದ್ರಿ ಇವ್ರು ನೋಡಿದ್ರೆ ಇದು ಅಂತ ಟ್ಯಾಬ್ಲೆಟ್ ಒಬ್ಬರ ಮೇಲೆ ಒಬ್ರು ಹಾಕೊಂಡ್ರೆ ಎಲ್ಲರೂ ಜೈಲಿಗೆ ಕಳಿಸಿ ಕರೆಕ್ಟಾಗಿ ಹೇಳಿ ತರಿಸ್ಕೊಡ್ತೀನಿ ಅವ್ರಂದರೆ ನೀವು ನೋಡಿದ್ರೆ ತರಿಸ್ಕೊಡ್ತೀವಿ ಇಲ್ಲ ಸರ್ ನಾವು ಮತ್ತೆ ನಾವು ಯಾಕೆ ಮಾಡ್ತಿದ್ವಿ ನೀನು ನನ್ನ ಜೊತೆಗೆ ಬೆಳಿಗ್ಗೆ ತಿರುಗಾಡ್ತಿದ್ದಿಲ್ಲ ಎಷ್ಟು ಮಂದಿ ಟ್ಯಾಬ್ಲೆಟ್ ಹೊರಗಡೆ ಬರ್ಕೊಟ್ಟಿದ್ದೆ ಅಂತ ಹೇಳಿ ಮತ್ತೆ ಇಂಡೆಂಟ್ ಅಂತ ಹೇಳ್ತೀವಿ ಯಾವ ಇರೋದಿಲ್ಲ ನಮ್ಮ ಹತ್ರ ಅವ್ರು ನೋಡಿದ್ರೆ ನಿಮ್ಮ ಡೈರೆಕ್ಟರ್ ನೋಡಿದ್ರೆ ಸರ್ ಯಾವ್ದು ಕೇಳಿದ್ರೆ ನಾನು ಕೊಡಿಸ್ತೀನಿ ಅವ್ರು ಹೇಳ್ತಾರೆ ಇಂಜೆಕ್ಷನ್ ಬರ್ಕೊಟ್ಟಿದ್ವಿ ಅಲ್ಲಿ ಕೊಡಿ ಸ್ಲಿಪ್ ಕೊಡಿ ಇಂಜೆಕ್ಷನ್ ಹೊರಗಡೆ ಬರ್ಕೊಡ್ತೀವಿ ಬೇಸಿಕ್ ಗ್ಲೂಕೋಸ್ ಹೊರಗಡೆ ಬರ್ಕೊಡ್ತೀವಿ ನೋಡಿದೆ ನೋಡಿದ್ರಲ್ಲ ಸರ್ ನೀವು ಬರೀ